ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕುಂಭ ರಾಶಿಯವರ ನವೆಂಬರ್ ತಿಂಗಳ ಹದಿನಾರರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗಿನ ವಾರ ಭವಿಷ್ಯ ಕಾರ್ಯಕ್ರಮ ಇದಾಗಿರುತ್ತೆ. ವಿಡಿಯೋನ ಕೊನೆಯ ತನಕ ನೋಡಿ. ನೀವು ಸ್ಕಿಪ್ ಮಾಡೋದ್ರಿಂದ ಮುಖ್ಯವಾದ ಅಂಶಗಳನ್ನು ನೀವು ಮಿಸ್ ಮಾಡ್ಕೊಳ್ತಾ ಹೋಗ್ತೀರಾ. ಮೊದಲಿಗೆ ನಾವೊಂದು ಪ್ರಶ್ನೆ ಅಂತ ಬಂದಾಗ, ಕುಂಭ ರಾಶಿಯವರಿಗೆ ಈ ವಾರ ನಿಮಗೆ ಬರ್ತಿರೋ ಆ ಆಘಾತಕಾರ ಶುಭ ಸುದ್ದಿ ಆದ್ರೂ ಏನು? ಈ ಏಳು ದಿನಗಳಲ್ಲಿ ನಿಮ್ಮ ಜೀವನ ತಿರುಗೋ ಆ ಕ್ಷಣ ಯಾವಾಗ ಬರುತ್ತೆ? ಶನಿ ಗುರು ನಿಮ್ಮ ಮೇಲೆ ಯಾವ ರಹಸ್ಯ ಪರಿಣಾಮವನ್ನ ಬೀರ್ಬೋದು? ಈ ವಾರ ನಿಮಗೆ ಸಿಗೋ ಆ ಅಸಾಧಾರಣ ಅವಕಾಶವನ್ನ ನೀವು ಮಿಸ್ ಮಾಡ್ಕೊಳ್ತೀರಾ ಅಥವಾ ಶನಿ ಗುರುವಿನ ಒಂದು ಆಶೀರ್ವಾದದಿಂದ ಯಶಸ್ವಿ ಆಗ್ತೀರಾ? ಈ ಎಲ್ಲ ವಿಷಯಗಳನ್ನ ನೀವು ತಿಳ್ಕೋಬೇಕು ಅಂತಂದಾಗ ಈ ವಿಡಿಯೋನ ನೀವು ಕೊನೆಯ ತನಕ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಕುಂಭರಾಶಿಯವರ ಆರೋಗ್ಯ ವಿಚಾರ ಅಂತ ಬಂದಾಗ, ಸೂರ್ಯ ಮತ್ತು ಮಂಗಳನ ಪ್ರಭಾವದಿಂದ ನರವೈಫಲ್ಯ, ತಲೆನೋವು, ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ರಾತ್ರಿ ಹೆಚ್ಚು ಯೋಚನೆ ನಿಮ್ಮನ್ನ ಕಾಡ್ಬೋದು, ನಿದ್ದೆಗೆ ತೊಂದರೆ ಆಗ್ಬೋದು. ಜೀರ್ಣಕ್ರಿಯೆ ಸಾಧಾರಣವಾಗಿರುತ್ತೆ, ಆದರೆ ಉಪ್ಪು ಮಸಾಲೆ ಭರಿತ ಆಹಾರವನ್ನ ನೀವು ಕಡಿಮೆ ಮಾಡೋದು ಉತ್ತಮವಾಗಿರುತ್ತೆ. ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಕಾಡದಲ್ಲಿ ಓಂ ಹನುಮತೆ ನಮಃ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ನೀವು ಜಪವನ್ನ ಮಾಡಿ ಎಳ್ಳೆಣ್ಣೆ ದೀಪವನ್ನ ನೀವು ಹಚ್ಚಬೇಕಾಗತ್ತೆ. ನಂತರ ಕೆರಿಯರ್ ಮತ್ತು ಉದ್ಯೋಗ ನೋಡಿ. ಕೆರಿಯರ್ ಮತ್ತು ಉದ್ಯೋಗ ಅಂತ ಬಂದಾಗ ಬಾಸ್ ಮತ್ತು ಹಿರಿಯರಿಂದ ಹೊಸ ಜವಾಬ್ದಾರಿ ಬರುತ್ತೆ. ಮಂಗಳನ ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದ್ ಕಡೆ ಸ್ಟ್ರೆಸ್ ಆಗ್ಬೋದು. ಕೆಲಸದಲ್ಲಿ ಕಾಂಪಿಟಿಷನ್ ಅಂದ್ರೆ ಸ್ಪರ್ಧೆ ಹೆಚ್ಚಾಗ್ಬೋದು. ಆದ್ರೂ ಕೂಡ ಇಲ್ಲಿ ನೀವು ಮೇಲುಗೈನ ಸಾಧಿಸ್ತೀರಾ. ಸರ್ಕಾರಿ ಕೆಲಸ, ತಾಂತ್ರಿಕ ಕ್ಷೇತ್ರ, ಸಂಶೋಧನೆ, I T, H R ಈ ಎಲ್ಲದರಲ್ಲೂ ಕೂಡ ನಿಮಗೆ ಪ್ರಗತಿ ಇದೆ. ಹೊಸ ಪ್ರಾಜೆಕ್ಟ್ ಒಪ್ಪಿಕೊಳ್ಳೋದ್ರಿಂದ ನಿಮಗೆ ಲಾಭ ಹೆಚ್ಚು. ಆದರೆ ಕೆರಿಯರ್ ವಿಷಯದಲ್ಲಿ ಎಚ್ಚರಿಕೆ ಅಂತ ಬಂದಾಗ ಕೆಲಸದ ಜಾಗದಲ್ಲಿ ಸಣ್ಣ ಪುಟ್ಟ ಕನ್ಫ್ಯೂಷನ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗು ಆಗ್ಬೋದು. ಕಾಮ್ ಆಗಿದ್ದು ನೀವು ಉತ್ತಮವಾಗಿ ಮಾತನಾಡೋದ್ರಿಂದ, ಕಮ್ಯುನಿಕೇಶನ್ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ನಂತರ ಹಣ ಮತ್ತು ಆರ್ಥಿಕ ಸ್ಥಿತಿ. ಹಣ ಮತ್ತು ಆರ್ಥಿಕ ಸ್ಥಿತಿ ಅಂತ ಬಂದಾಗ ಕುಂಭ ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ ಗುರು ಆರರಲ್ಲಿ ಉಚ್ಚ ಆಗಿರ್ತಕ್ಕಂಥದ್ದು. ಶನಿ ಸ್ವಲ್ಪ ಲೇಟಾಗಿ ಆದರೂ ಕೂಡ ಫಲ ಕೊಡ್ಬೋದು, ಆದರೆ ಗುರುವಿನ ಆಶೀರ್ವಾದ ನಿಮ್ಮ ಬಳಿ ಇದ್ದೇ ಇರುತ್ತೆ. ಗುರುವಿನ ಆಶೀರ್ವಾದವನ್ನ ತೆಗೆದುಕೊಳ್ಳೋದ್ರಿಂದ ನಿಮಗೆ ಈ ವಾರ ಉತ್ತಮ ಧನಲಾಭ ಅಂತಾನೆ ಹೇಳ್ಬೋದು. ಹಳೆಯ ಸಾಲ ಅಥವಾ ಬಾಕಿ ಈ ವಾರ ಕಡಿಮೆಯಾಗುವ ಸಾಧ್ಯತೆ ಇರುತ್ತೆ. ಹೂಡಿಕೆ ಮಾಡೋರು ಯಾರಾದರೂ ಇದ್ರೆ ಸೇಫ್ ಆಗಿ ಹೂಡಿಕೆ ಮಾಡೋದು ಉತ್ತಮ. ಜೊತೆಗೆ ಲಾಂಗ್ ಟರ್ಮ್ ಮಾಡೋದು ತುಂಬ ಉತ್ತಮವಾಗಿರುತ್ತೆ. ವಾಹನ ಮತ್ತು ವೈಯಕ್ತಿಕ ವಿಚಾರದಲ್ಲಿ ನಿಮಗೆ ಖರ್ಚುಗಳು ಅಚಾನಕ್ಕಾಗಿ ಹೆಚ್ಚಾಗ್ತಾ ಹೋಗ್ಬೋದು. ಇಲ್ಲಿ ನಿಮಗೆ ಸಮಸ್ಯೆ ಕಾಡುವ ಸಾಧ್ಯತೆ ಇದೆ. ಸೊ ಇದಕ್ಕೆ ಉಪಾಯ ಅಂತ ಬಂದಾಗ ಖರ್ಚುಗಳು ಏನಾದರೂ ಜಾಸ್ತಿ ಆಯಿತು ಅಂತಂದಾಗ ಮಂಗಳವಾರ ಕೆಂಪು ಹಣ್ಣನ್ನ ಒಂದು ದೇವಾಲಯಕ್ಕೆ, ಅಂದ್ರೆ ಮುಖ್ಯವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಅರ್ಪಣೆ ಮಾಡೋದ್ರಿಂದ ಅಚಾನಕ್ಕಾಗಿ ಬರುವಂತಹ ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ ನಿವಾರಣೆ ಆಗ್ತಾ ಹೋಗುತ್ತೆ. ನಂತರ ಪ್ರೇಮ ಮತ್ತು ದಾಂಪತ್ಯ. ನೋಡಿ, ಕುಂಭ ರಾಶಿಯವರು ಜೋಡಿಗಳಲ್ಲಿ ಸಂವಾದ ಮತ್ತು ಅರ್ಥ ಮಾಡ್ಕೊಳ್ಳೋದು ಈ ಒಂದು ಭಾವನೆ ಹೆಚ್ಚಾಗ್ತಾ ಹೋಗುತ್ತೆ. ಕೆಲವರು ಪಾರ್ಟ್ನರ್ ಜೊತೆ ಒಂದು ಫ್ಯೂಚರ್ ಪ್ಲಾನಿಂಗ್ ಮಾಡಬಹುದು, ಹೊಸ ಹೊಸ ವಿಚಾರಗಳನ್ನ ಹಂಚ್ಕೋಬೋದು. ಸಿಂಗಲ್ ಆಗಿದ್ದವ್ರಿಗೆ ಒಂದು ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಅಟ್ರಾಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಒಂದು ಸೋಲ್ಮೇಟ್ ಜೀವನ ಸಂಗಾತಿಯನ್ನ ನೀವು ಆಕರ್ಷಣೆ ಮಾಡ್ತೀರಾ. ಯಾರಿಗೆ ಕುಂಭರಾಶಿಯವರಿಗೆ ಈಗಾಗಲೇ ಮದುವೆ ಆಗಿದೆ ಅವ್ರಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಭೇದ ಭಾವಗಳು ಕಾಡಬಹುದು. ಆದ್ರೆ ಅವರ ಒಂದು ಲವ್ ಬಾಂಡಿಂಗ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಂತರ ಕುಟುಂಬ ಮತ್ತು ಮನೆ. ನೋಡಿ, ಕುಟುಂಬದಲ್ಲಿ ಕುಂಭರಾಶಿಯವರಿಗೆ ಒಂದು ಹೊಸ ಬದಲಾವಣೆ ಆಗುತ್ತೆ, ಶುಭ ಸುದ್ದಿ ಬರುತ್ತೆ. ಪ್ರಯಾಣಗಳು ಹೆಚ್ಚಾಗ್ಬೋದು, ದೂರದ ಪ್ರಯಾಣ ಆಗ್ಬೋದು, ಅಥವಾ ನೀವೇನಾದ್ರೂ ಪರ್ಚೇಸ್ ಮಾಡ್ಬೋದು. ನಿಮಗಿಷ್ಟ ಆಗಿರ್ತಕ್ಕಂತಹ ವಸ್ತುಗಳನ್ನ ನೀವು ಪರ್ಚೇಸ್ ಮಾಡ್ತೀರಾ ಮತ್ತು ಶುಭ ಕಾರ್ಯಗಳು ಮನೆಯಲ್ಲಿ ಜರುಗ್ತಾ ಹೋಗುತ್ತೆ. ತಂದೆ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ. ಮನೆಗೆ ಸಂಬಂಧಿಸಿದ ಒಂದು ಪೇಪರ್ ವರ್ಕ್ ಈ ವಾರ ಸರಿಯಾಗಿ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ನಂತರ ಶಿಕ್ಷಣ. ನೋಡಿ, ಶಿಕ್ಷಣ ಅಂತ ಬಂದಾಗ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಕಾನ್ಸಂಟ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ, ಓದಿದ್ದು ನೆನಪಲ್ಲಿರುತ್ತೆ. ಇಂತಹ ಸಂದರ್ಭದಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನ ನೀವು ಎದುರಿಸೋದು ತುಂಬ ಉತ್ತಮವಾಗಿರುತ್ತೆ. ಬರವಣಿಗೆ ತುಂಬ ಚೆನ್ನಾಗಿರುತ್ತೆ. I T, law, medical, design ಮುಂತಾದ ಒಂದು ವಿದ್ಯಾಭ್ಯಾಸದಲ್ಲಿ ಯಾರು ವಿದ್ಯಾರ್ಥಿಗಳು ತೊಡಗಿಸ್ಕೊಂಡಿರ್ತಾರೆ ಅವ್ರಿಗೆ ಈ ವಾರ ಅತ್ಯುತ್ತಮವಾಗಿರುತ್ತೆ. ಈ ವಾರದ ಟಿಪ್ಸ್ ಮತ್ತು ರೆಮಿಡಿ.
ನೋಡಿ, ಈ ವಾರದ ಟಿಪ್ಸ್ ಮತ್ತೆ ರೆಮಿಡಿ ಅಂತ ಬಂದಾಗ ನೀವು ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ಪ್ರತಿ ಶನಿವಾರ ಒಂದು ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಸುಬ್ರಹ್ಮಣ್ಯ ದೇವರಿಗೆ ಹಾಲಿನ ಅಭಿಷೇಕವನ್ನ ಕೊಡೋದ್ರಿಂದ ಶನಿ ಹಾಗೂ ರಾಹುವಿನ ಶಾಂತಿ ಆಗತ್ತೆ. ಪ್ರತಿದಿನ ಬೆಳಗ್ಗೆ ಐದು ನಿಮಿಷ ಸೂರ್ಯನನ್ನು ನೋಡಿ ನಿಮ್ಮ ಒಂದು ಉಸಿರಾಟ ಕ್ರಿಯೆಯನ್ನ ಮಾಡೋದ್ರಿಂದ ನಿಮ್ಮ ನಿಮಗೇನೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಒಂದು ರೇಟಿಂಗ್ ಅಂತ ಬಂದಾಗ ಆರೋಗ್ಯ, ಹಣ, ಕೆರಿಯರ್ ಮತ್ತು ಪ್ರೇಮ, ಕುಟುಂಬ ಅಥವಾ ಶುಭ ಕಾರ್ಯ ಅಥವಾ ಶುಭ ದಿವಸ, ಅದೃಷ್ಟ ಅಂತ ಬಂದಾಗ ಈ ಒಂದು ರೇಟಿಂಗ್ ಈ ರೀತಿ ಇರುತ್ತೆ. ಸೊ ಇವಿಷ್ಟು ಕುಂಭ ರಾಶಿಯವರ ವಾರ ಭವಿಷ್ಯ. ಮುಂದಿನ ವಾರದಲ್ಲಿ ಇದೇ ರೀತಿಯ ವಾರ ಭವಿಷ್ಯದಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.